jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಪತ್ರಕರ್ತರು ನಿರಂತರ ಅಧ್ಯಯನ ಮಾಡುವುದರ ಮೂಲಕ ಸಮಾಜವನ್ನು ತಿದ್ದುವಂತಹ ಲೇಖನಗಳನ್ನು ಬರೆಯಬೇಕು ಎಂದರು. ನನಗೆ ಶಾಸಕ ಹುದ್ದೆ ಶಾಶ್ವತ ಅಲ್ಲ, ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಮುಖ್ಯ. ಅಂತೆಯೇ ಪತ್ರಕರ್ತರ ಸಂಘದಲ್ಲೂ ಅಧಿಕಾರವೇ ಮುಖ್ಯವಾಗಬಾರದು. ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಸಂಘದ ಏಳಿಗೆಗೆ ಶ್ರಮಿಸಬೇಕು. ತಾಲೂಕಿನ ಪತ್ರಕರ್ತರ ತಲ್ಲಣಗಳಿಗೆ ಸದಾ ಸ್ಪಂದಿಸುತ್ತೇನೆ. ಪತ್ರಕರ್ತರ ಭವನ ಕಾಮಗಾರಿ ಪೂರ್ಣಗೊಳಿಸಲು ಅನುದಾನ ನೀಡುವುದಾಗಿ ಭರವಸೆ ನೀಡಿದರು.
ನೀವು ಶಾಶ್ವತ ಅಲ್ಲ, ನಿಮ್ಮ ಸಂಘ ಶಾಶ್ವತ. ಹಾಗಾಗಿ ಈಗಾಗಲೇ ಏನು ಮೂರು ಕೇಳಿದ್ರಿ ಅಂತ ಹೇಳ್ತಾ ಇದ್ರು. ಒಂದು, ಇದನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಸೋದು, ಅದನ್ನ ನಿಮ್ಮ ನಿರೀಕ್ಷಣೆಗೆ ಮೀರಿದ ರೀತಿಯಲ್ಲಿ ಅದನ್ನ ಮುಗಿಸುವಂತ ಕೆಲಸ ಮಾಡೋಣ. ನಾಳೆಯಿಂದನೇ ಅದಕ್ಕೆ ಚಾಲನೆ ಕೊಡೋಣ. ಒಂದು ಮುಗೀತು. ಎರಡನೇದು ನಿವೇಶನದ ನಂತರ ಮಾತಾಡೋಣ, ನನಗಿನ್ನೂ ಗೊತ್ತಿಲ್ಲ.
ನಿವೇಶನ
ಅದನ್ನು ಕೇಳಿದ್ರಿ, ಅದ್ರ ಬಗ್ಗೆನೂ ನನ್ನ ಗಮನದಲ್ಲಿದೆ. ಅಲ್ಲಿ ಏನೇನಾಗಿದೆ ಇನ್ನೂ ಗೊತ್ತಿಲ್ಲ.
ಮಾಧ್ಯಮ
ಚೀಫ್ ಆಫೀಸರ್ನ ಮತ್ತು ಸಂಬಂಧಪಟ್ಟ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಸದಸ್ಯರನ್ನ ವಿಚಾರ ಮಾಡಿ ಏನಾಗಿದೆಯೋ ಅದರ ಮೇಲೆ ಆದ್ಯತೆ ಮಾಡೋಣ. ಇನ್ನೊಂದು ಏನೇ ಹೇಳ್ತಾ ಇದ್ರಲ್ಲ ನೀವು, ಆ ಟ್ರಸ್ಟ್
ಪತ್ರಕರ್ತರ ಮಕ್ಕಳಿಗೆ ಪತ್ರಕರ್ತರ ಮಕ್ಕಳಿಗೆ ಟ್ರಸ್ಟ್ ಮುಖಾಂತರ
ಟ್ರಸ್ಟ್ ಹೆಂಗ್ ಮಾಡಬೇಕು ಅನ್ನೋಂಥದ್ದು, ಅದು ಎಸ್ಪೆಷಲಿ ನಾವು ಮಾಡೋದ್ರಿಂದ ಕಾನೂನು ಬಹಳ ಕಠಿಣವಾಗಿದ್ದಾವೆ. ಅದರ ಅಡಿಯಲ್ಲಿ ಹೆಂಗ್ ಮಾಡೋಣ ಮಾಡೋಣ ಅದು ಆಗಲಿಲ್ಲದಿದ್ರೆ ನಿಮ್ಮ ಮುಂದಿನ ದಿನ ಇದೇನು ಪತ್ರಕರ್ತರ ಈ ದಿನ ಮಾಡ್ತೀವಂತ ಮುಂಚೆ ಹೇಳಿದ್ರೆ ಆ ದಿನಾಚರಣೆಯನ್ನ ನೀವ್ಯಾರು ಊಹಿಸ್ಕೊಳ್ದ ರೀತಿಯಲ್ಲಿ ಮಾಡೋಂಥ ಕೆಲಸ ನಾವು ಮಾಡೋಣ.
ದಿನಾಚರಣೆ. ಸರಿ.
ಇವತ್ತಾಗಿ.
ಇದೇ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮಾತನಾಡಿ, ಪತ್ರಿಕಾ ದಿನಾಚರಣೆ ಪತ್ರಕರ್ತರ ಸಂಘಟನೆ ಸಮಸ್ಯೆ ಈಡೇರಿಕೆಯ ವೇದಿಕೆಯಾಗಿದ್ದು ಸದ್ಬಳಕೆ ಮಾಡಿಕೊಳ್ಳಬೇಕು. ನಮ್ಮ ಸಮಸ್ಯೆಗಳ ಈಡೇರಿಕೆಗೆ ಜೊತೆಗೆ ವೃತ್ತಿಬದ್ಧತೆ ಕಾಪಾಡಿಕೊಳ್ಳಲು ಸಂಕಲ್ಪ ಮಾಡಬೇಕು ಎಂದರು.
ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ, ಪ್ರತಿ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ಸಮಸ್ಯೆಗಳನ್ನು ಈಡೇರ್ತದೆ ಅಂತೇಳಿ ಒಂದು ಮಾತನ್ನು ಹೇಳಿದ್ರು.
ಇವು ಒಂದು ನಮಗೆಲ್ಲ ಸಂಘಟನೆ ಆಗಲು, ಸಂಘಟನೆ ಮುಖಾಂತರ ನಮ್ಮ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಲು ಇವು ಪತ್ರಿಕಾ ದಿನಾಚರಣೆ ಅಂತ ಹಲವಾರು ದಿನಾಚರಣೆಗಳು ವೇದಿಕೆಯಾಗಿವೆ. ಇವನ್ನು ನಾವು ಸದ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ನಮ್ಮ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಲು ಸಹಕಾರಿಯಾಗ್ತವೆ. ನಮ್ಮ ಸಮಸ್ಯೆಗಳನ್ನು ಈಡೇರಿಸೋಕ್ಕಷ್ಟೇ ಇದನ್ನು ಸೀಮಿತ ಮಾಡಿಕೊಳ್ಳದೆ ನಮ್ಮ ವೃತ್ತಿಯಲ್ಲಿ ನಾವು ಬದ್ಧತೆಯನ್ನು ಕಾಪಾಡಿಕೊಳ್ಳುವ ಒಂದು ನಿಟ್ಟಿನಲ್ಲಿ ನಾವು ಒಂದು ಪ್ರಮಾಣ ತಗೋಬೇಕು ಅಂತ ಒಂದು ವೇದಿಕೆ ಇದಾಗಬೇಕು. ಯಾಕಂತೇಳಿದ್ರೆ ಇವತ್ತು
ಇಲ್ಲಿ ಮಾತ್ರ ಸೀಮಿತ.
ಸಂಘಟನೆ ಹೆಸರಿನಲ್ಲಿ ಲೋಪದೋಷಗಳಾಗ್ತವೆ ನಮ್ಮ ವೃತ್ತಿಯಲ್ಲಿ. ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಇಂಥ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಕಾಯಕವನ್ನು, ನಮ್ಮ ಬದ್ಧತೆಯನ್ನು ಕಾಪಾಡಿಕೊಳ್ಳುವುದರ ಮೂಲಕ, ಉಳಿಸಿ ಬೆಳೆಸುವುದರ ಮೂಲಕ ಇತರರಿಗೆ ಪ್ರೇರಣೆ ಆಗಬೇಕು, ಮಾರ್ಗದರ್ಶಿ ಆಗುವ ನಿಟ್ಟಿನಲ್ಲಿ ನಮ್ಮ ವೃತ್ತಿಯನ್ನು ಕಾಪಾಡಿಕೊಳ್ಳಬೇಕೆಂದು ಹೇಳುತ್ತಾ.
ಇದೇ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪ ಮಾತನಾಡಿದವರು, ಮಾಜಿ ಶಾಸಕ ಗುರುಸಿದ್ದನಗೌಡ ಅವರ ಆಡಳಿತದ ಅವಧಿಯಲ್ಲೂ ಪತ್ರಕರ್ತರ ಭವನಕ್ಕೆ ಹೋರಾಟ ನಡೆಯುತ್ತಿದೆ. ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಅವರು ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡಿದ್ದರು. ಭವನ ನಿರ್ಮಾಣ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ಶಾಸಕ ಬಿ ದೇವೇಂದ್ರಪ್ಪ ಅವರ ಆಡಳಿತದ ಅವಧಿಯಲ್ಲಿ ಪೂರ್ಣಗೊಳಿಸುವ ವಿಶ್ವಾಸವಿದೆ. ಪಟ್ಟಣದಲ್ಲಿ ಪತ್ರಕರ್ತರಿಗೆ ನಿವೇಶನಗಳನ್ನು ಒದಗಿಸಬೇಕೆಂದು ಮನವಿ ಮಾಡಿದರು.
ಸೈಟಿನಲ್ಲಿ ನಿವೇಶನ ಯಾವುದೂ ಇದ್ದಿಲ್ಲ, ನಿವೇಶನ ಅಂತೂ ಮೊದಲೇ ಇದ್ದಿಲ್ಲ ಸಂಘಕ್ಕೆ. ನಾವು ಎಲ್ಲೋ ಸುದ್ದಿ ಮಾಡಿ ಎಲ್ಲೋ ಪೆನ್ ಹಿಡ್ಕೊಂಡು ಬರೀತಿದ್ವಿ. ಆ ನಿಟ್ಟಿನಾಗ ಆಗಬಾರ್ದು ಅಂತ ಅಂದು ನಾವೆಲ್ಲರೂ ಸೇರಿ ಗುರುಸಿದ್ದನಗೌಡರನ್ನ ಕೇಳ್ಕೊಂತ ಬಂದ್ವಿ, ನಮ್ಗೊಂದು ನಿವೇಶನ ಕೊಡ್ರಿ ಅಂತ. ಆ ಸಂದರ್ಭದಲ್ಲಿ ನಿವೇಶನ ಸಿಗ್ಲಿಲ್ಲದ್ರು ಸಹ ಅಂದಿನ ಪಟ್ಟಣ ಪಂಚಾಯತಿ ಸದಸ್ಯರಾದಂಥ ಮಂಜುನಾಥ್ ಅವರು ಇಲ್ಲಿ ಅದಾರ, ಇಲ್ಲೇ ಇರ್ಬೇಕು ಅದಾರೆ. ಇವರು ಎಂ ಸಿ ಬಸವರಾಜ್ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಮಗೆ ಒಂದು ಫಾರ್ಮೇಶನ್ ಮಾಡಿ ರೆಸಲ್ಯೂಷನ್ ಮಾಡಿ ನಮಗೆ ಮೂವತ್ತು ನಲವತ್ತು ಮೂವತ್ತು ಐವತ್ತು ಕೊಟ್ಟಿದ್ರು. ಬಟ್ ತದನಂತರ ಶಾಸಕರಾಗಿರ್ತಕ್ಕಂಥ ರಾಮಚಂದ್ರಪ್ಪರು ಕಂಟಿನ್ಯೂಯಿಂಗ್ ಹೋರಾಟ ಈಗಲ್ಲ, ಅದು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದಕ್ಕೆ ಅಂತ ಬಂದಿದೆ. ಹಾಗೆ ಸಿಗೋದಿಲ್ಲ, ನಮ್ಮ ಹೋರಾಟಗಳು ಮಾಡ್ತಾ ಬರ್ತಾ ಇದ್ವಿ. ಅವಾಗ ಶಾಸಕ ಇವರು ರಾಮಚಂದ್ರನವರೇ ಇದ್ರು. ಆ ಸಂದರ್ಭದಲ್ಲಿ ಏಕ್ಪಾಲ್ ಅಧ್ಯಕ್ಷರಾಗಿದ್ರು. ಅವರು ನಮಗೆ ನಿವೇಶನ ಕೊಟ್ರು ಎರಡ್ ಸಾವಿರದ ಹತ್ತರಾಗ. ಅದು ನಂತರ ಇವರು ಬಂದರು, ರಾಜೇಶ್ ಅಣ್ಣವ್ರು ಬಂದರು ಶಾಸಕರಾಗಿ. ಅವಾಗ ಉದ್ಘಾಟನೆ ಮಾಡ್ಬೇಕು ಅಂತಕ್ಕಂತಿದ್ವಿ. ಆ ಕಾರಣದಾಗ ಅವರು ಎಮ್ ಎಲ್ ಎ ಆಗಿ ಸ್ಥಾನ ಇಳಿದ್ರು. ಆ ನಂತರ ರಾಮಣ್ಣವ್ರು ಬಂದರು, ಅಣ್ಣ ಬರೀ ಹಿಂಗೆ ಆಗ್ಬಿಡ್ತು, ನಮ್ದು ಯಾವುದೇ ರೀತಿಯ ಸವಲತ್ತಿಲ್ಲ ನಮ್ಮ ಪತ್ರಿಕೆ ಇವರಿಗೆ ಅಂತ ಅಂದಾಗ ನಾನು ಬಿಲ್ಡಿಂಗ್ ಕಟ್ಸ್ಕೊಡ್ತಾನೆ ಅಂದ ತಕ್ಷಣನೇ ಹತ್ತು ಲಕ್ಷ ರೂಪಾಯಿ ಹಾಕಿದ್ರು. ಅದರಂತೆ ನಾವೆಲ್ಲರೂ ಮಾಡಿದ್ವಿ. ಆಮೇಲೆ ಸೈಟ್ ಇಲ್ಲ ಅಣ್ಣ, ಸೈಟ್ ಕೊಡ್ಬೇಕು ಅಂತಕ್ಕಂಥದ್ನ ನಾವು ಪತ್ರಿಕೆ ದಿನಾಚರಣೆ ಇದೇ ರೀತಿ ಕರೆದು ಹೇಳಿದ್ವಿ. ಅವಾಗ ನಾನು ಒಂದ್ ಎಂಟು ಕೊಡ್ತೇನೆ, ಯಾಕಂದ್ರೆ ಎಲ್ಲ ನೋಡ್ಬೇಕು, ಇಡೀ ಕ್ಷೇತ್ರದ ಜನನು ನೋಡ್ಬೇಕು, ಪಟ್ಟಣದ್ದು ನೋಡ್ಬೇಕಂದ್ರು. ಇಲ್ಲ ಅಣ್ಣ ನೀವು ಅಷ್ಟಂದ್ರಾಗಲ್ಲ, ಒಂದ್ ಹದಿನೈದು ಕೊಡ್ರಿ ಅಂತ ಅಂತ ಅಂದ್ವಿ. ಅದಕ್ಕೆ ಅವರು ಹದಿಮೂರಿಂದ ಹದಿನಾಲ್ಕು ಸೈಟ ಪಟ್ಟಣ ಪಂಚಾಯತಿಗೆ ಈಗ ಹಂಗ ಬಿದ್ದಿದಾವ್, ಅಂದ್ರೆ ಲೀಸ್ಟ್ ಬಿದ್ದಿದೆ, ಹಂಗ ನಮ್ಮ ಇದರಿಂದ ಹೋಗಿದೆ, ಅದು ಹಂಗ ಪೆಂಡಿಂಗ್ ಅದ. ತದನಂತರ ನಮ್ಮ ಶಾಸಕರು ಬಂದ್ರು, ಅವ್ರನ್ನ ನಾವು ಆಹ್ವಾನ ಮಾಡಿದ್ವಿ. ಹಿಂಗ ಪತ್ರಿಕೆ ದಿನಾಚರಣೆ ಇಲ್ಲೇ ಮಾಡಿದಾಗ ಸರಳವಾಗಿ ಕರೆಸಿ ನಾವು ಆಹ್ವಾನ ಮಾಡಿದ್ವಿ. ನಿಮ್ಮವು ಏನೇ ಇರ್ಲಿ, ನಾನು ಕಷ್ಟಗಳಿಗೆ ನಾನು ಸ್ಪಂದಿಸ್ತೇನೆ, ಮೊದಲು ನಾವೆಲ್ಲ ಒಂದು ಇದು ಮಾಡ್ಕೊಂಡು ಹೋಗ್ಬೇಕು ಅಂತ ಅಂತ ಹೇಳಿದ್ರು. ನಾನು ದುಡ್ಡಿಲ್ಲ ಈಗ ಸರ್ಕಾರದಿಂದ ಸ್ಟಾರ್ಟಿಂಗ್ ಬಂದಾಗ ಕೈಲಿಂದ ಬೇಕಾದ್ರೆ ಐದು ಲಕ್ಷ ಕೊಡ್ತಾನೆ, ನೀವು ರೆಡಿ ಮಾಡಿ ಕೇಳ್ರಿ ಅಂದ್ರು. ಮತ್ ನಾವು ಇವರಿಂದ ಏನ್ ಕೈಲಿಂದ ಹಾಕ್ಸಿ ಅನ್ನೋದು ಬೇಡ, ತದನಂತರ ಕೊಡ್ತಾರ ಅಂತಕ್ಕಂಥದ್ದು ಇಲ್ಲಿಗೆ ಮಾಡ್ಕೊಂತ ಬಂದ್ವಿ. ಈಗ ಮೊನ್ನೆ ಮನೆಯಲ್ಲಿ ಹೋದಾಗ ನನಗೆ ಬಹಳ ಸಂತೋಷ ಆಗ್ಬಿಡ್ತು, ಇಷ್ಟಕ್ಕಂಚನ ಬಂದಿರಿ ಅಂತ ಸುದೀರ್ಘವಾಗಿ ಒಂದು ಗಂಟೆ ನಮ್ಮನ್ನು ಕುಂದ್ರಿಸ್ಕೊಂಡ್ರು. ನಾವು ಎದ್ದು ಹೋಗಂಗಿಲ್ಲ, ಇತ್ತ ಬಿಡಂಗಿಲ್ಲ ಅಂದ್ರೆ ಅವರು ನಮಗೆ ಒಳ್ಳೆ ಒಂದು ಹಿತವಚನ ಹೇಳಿದ್ರು. ನಾನು ಹಿಂದೆ ಹೆಂಗಿದೆ, ಈಗ ಹೆಂಗೆ, ನೀವ್ ಹೆಂಗಿರ್ಬೇಕು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಯಾವ ತರ ಇರ್ಬೇಕು ಅಂತಕ್ಕಂಥದ್ದು ಹೇಳಿದ್ರು. ಅದಕ್ಕೆ ನಮಗೆ ಬಹಳ ಸಂತೋಷ ಆಯ್ತು. ನಮ್ಮ ಪತ್ರಕರ್ತರ ಬಿಲ್ಡಿಂಗ್ ಅಣ್ಣ ಇನ್ನೂ ಆಗ್ಲಿ ನೀವೇ ಮುಗಿಸ್ಕೊಡ್ಬೇಕಂದ್ವಿ, ನಾನು ಅದನ್ನೆಲ್ಲ ನೆರವೇರಿಸ್ಕೊಡ್ತೇನೆ ಅಂತ ಅಂದ್ರು. ಎರಡನೇದಾಗಿ ನಾವು ನಿವೇಶನ ಕೇಳಿದ್ವಿ. ನಾನು ನೀವು ಯಾವ ತರ ಮಾಡ್ತೀರೋ ಗೊತ್ತಿಲ್ಲ, ನಾನು ನಿಮಗೂ ಮತ್ತು ಸಾರ್ವಜನಿಕರಿಗೂ ಎರಡು ಅವಲೋಕನ ಆಗೋ ರೀತಿಯಲ್ಲಿ ನೀವು ಯಾವ ತರ ಸೆಲೆಕ್ಟ್ ಮಾಡ್ಕೊಂತೀರಿ ಗೊತ್ತಲ್ಲ, ನಿಮಗೆ ಸಾಧ್ಯವಾದಷ್ಟು ಕೊಡೋದು ಅಂದ್ರೆ ಇಷ್ಟು ಅಂತ ಹೇಳಲ್ಲ, ಸಾಧ್ಯವಾದಷ್ಟು ಕೊಡ್ತಾವಣ ಅಂದ್ರು. ಅದಕ್ಕೆಲ್ಲ ಶ್ರೀನಿವಾಸನವೆಲ್ಲ ನೋಡಿದವಣ ಒಂದು ಹದಿನೈದು ಹಿಂದ್ ಕೊಟ್ಟಿದ್ರು. ಈಗ ಹಂತ ಹಂತವಾಗಿ ಬೇಕಾದ್ರೆ ನೀವು ಕೊಡ್ರಣ, ಬೇಕಾದ್ರೆ ನಮ್ದು ಒಂದೇ ಅಂತ ಅಲ್ಲ ಅಂತ ಅನ್ನೋದಕ್ಕೆ ಅವರು ಸಹ ಸಾಧ್ಯವಾದ ಮಟ್ಟಿಗೆ ಸಹಮತ ವ್ಯಕ್ತಪಡಿಸಿದ್ರು. ಆ ನಮ್ಮ ಪತ್ರಕರ್ತರ ಮಕ್ಕಳೇನೆಲ್ಲ ನಾವೇನೋ ಒಬ್ರಿಬ್ರು ಇರ್ಬೋದು, ಚೆನ್ನಾಗಿರ್ಬೋದು, ನೀವು ಮಕ್ಕಳು ಸಮೇತ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು ಅವ್ರ ಗುರಿಯಾಗಿತ್ತು. ಅದಕ್ಕೆ ನಾವು ಒಂದು ಹೇಳಿದ್ವಿ, ನೀವು ಒಂದು ಟ್ರಸ್ಟ್ ಮಾಡ್ರಣ, ಮಾಡಿ ಪತ್ರಕರ್ತರ ಮಕ್ಕಳು ಏನು ಓದ್ತಾರಲ್ಲ ಅವ್ರಿಗೆ ಆದ್ಯತೆ ಅನುಸಾರವಾಗಿ ಏನೇನು ಓದ್ತಾರ ಅದಕ್ಕೆ ಆದ್ಯತೆ ಅನುಸಾರವಾಗಿ ಕೊಡ್ರಿ ಅಂತಕ್ಕಂಥದ್ದು ಹೇಳಿದ್ವಿ. ಅದಕ್ಕೆ ಅವರು ನಾನೆಲ್ಲ ಯಾವ ರೀತಿ ಮಾಡ್ಬೇಕನ್ನೋದು ನಾನು ಚಿಂತನೆ ಮಾಡಿ ನಿಮಗೆ ಕೊಡ್ತಾನೆ ಅಂದ್ರು. ಇಂಥ ಒಂದು ಕಾರ್ಯಕ್ರಮದಲ್ಲಿ.
ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಫಕ್ರುದ್ದೀನ್, ಜಿಲ್ಲಾ ಉಪಾಧ್ಯಕ್ಷ ಶ್ರೀನಿವಾಸ್, ಜಿಲ್ಲಾ ಸಮಿತಿಯ ಸದಸ್ಯ ಬಿಪಿ ಸುಬಾನ್, ರಾಷ್ಟ್ರೀಯ ಮಂಡಳಿ ಸದಸ್ಯ ಅಣ್ಬೂರ್ ಮಠದ ಕೊಟ್ರೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಪದಾಧಿಕಾರಿಗಳಾದ ಮಂಜಣ್ಣ, ಧನ್ಯಕುಮಾರ್, ಎಂ ರಾಜಪ್ಪ, ವಸೀಂ, ಜಗದೀಶ್, ಬಾಬು, ಮಾದೇಹಳ್ಳಿ ಮಂಜುನಾಥ್, ಮಂಜಪ್ಪ, ಬಸವರಾಜ್, ಶಿವಲಿಂಗಪ್ಪ, ಸಂದೀಪ್, ಎಂಡಿ ಅಬ್ದುಲ್ ರಕೀಬ್, ಬಸವರಾಜ್, ತಿಪ್ಪೇಸ್ವಾಮಿ, ವೇದಮೂರ್ತಿ, ಸೋಮಣ್ಣ, ಮಾರಪ್ಪ, ಮಹಂತೇಶ್ ಬ್ರಹ್ಮ, ಮಾರುತಿ, ಜೀವನ್, ಜಗದೀಶ್, ಸತೀಶ್, ಲೀಡ್ ಬ್ಯಾಂಕ್ನ ನಿವೃತ್ತ ವ್ಯವಸ್ಥಾಪಕ ಎನ್ಟಿ ಯರಿಸ್ವಾಮಿ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಾಗಟ್ಟೆ ಶೇಖರಪ್ಪ, ಬಿ ಮಹೇಶ್ವರಪ್ಪ, ಕಾಂತರಾಜ್, ಮಾಜಿ ಸೈನಿಕರಾದ ರಂಗಸ್ವಾಮಿ, ವಿರೂಪಾಕ್ಷಪ್ಪ ಸೇರಿದಂತೆ ಮತ್ತಿತರರಿದ್ದರು.